ನಮಸ್ಕಾರ ವೀಕ್ಷಕರೇ, ಗೋಲ್ಡನ್ ರತನ್ ವೆಹಿಕಲ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಾಂ, ಹಲೋ, ಹೇಳಿ ಸರ್, ನಮಸ್ಕಾರ.
ಹಾಂ, ನಮಸ್ಕಾರ ಸರ್. ನಮಗೊಂದು ಗೂಡ್ಸ್ ವೆಹಿಕಲ್ಲು ಟಾಟಾ ಏಸ್ ಕಳಿಸಿದ್ರಲ್ಲ ವೆಹಿಕಲ್ಲು.
ಹ್ಞೂ ಸರ್.
ಏನೈತೆ ರೀ ಮಾಡಲ್ಲು?
2011 ಐತೆ ಸರ್.
ಓಕೆ, ಓನರ್ ಎಷ್ಟು ಇರ್ತಾವೆ ಗಾಡಿಗೆ?
Second sir.
Okay, ರನ್ನಿಂಗಲ್ಲಿ ಎಷ್ಟು ಐತ್ರಿ ಸರ್ ಕಿಲೋಮೀಟ್ರು?
ರನ್ನಿಂಗ 95,000 ಆಗೈತೆ ಸರ್.
ಓಕೆ, ಇದೇನು ಜೆನ್ಯೂನ್ ರನ್ನಿಂಗ್, ಶೋರೂಮ್ ಕಡೆ ಇರ್ಲಿಕ್ಕಿಲ್ಲ ರೀ?
ಶೋರೂಮ್ ರೆಕಾರ್ಡ್ನ ಐತೆ ಸರ, ಆದ್ರೆ ಹೆಚ್ಚು ಓಡ್ಸ್ಯಾಡಿಲ್ಲ ಸರ.
ಹೌದ್ರಾ? ಓಕೆ, ಟೈರ್ ಕಂಡೀಷನ್ ಎಲ್ಲ ಯಾವ ಥರ ಇಟ್ಟಿರಿ sir? Front, back side stepney ಇದೆ ಟೈರು?
ಹಿಂದೆ ಟಯರ ಎರಡು ಟಯರ್ ಹೊಸವು ಅದಾವೆ ಸರ.
ಹಾಂ ರೀ.
ಮುಂದೆ ಎರಡು ಟಯರ ಎಂಟನೇ ಅದಾವೆ ಸರ.
ಓಕೆ, ಮುಂದ್ಗಡೆ ಟೈರ್ ಹೊಸ ಹಾಕ್ಸಿರಿ, ಹಿಂದ್ಗಡೆ ಟೈರ್ 50% ತನಕ ಐತ್ರಿ, ಸ್ಟೆಪ್ನಿ ಐತ್ರಿ?
ಹಾಂ, ಸ್ಟೆಪ್ನಿ ಐತೆ ಸರ.
ಇಂಜನ್ ಕಂಡೀಷನ್, ಗಾಡಿ ಬಾಡಿ ಕಂಡೀಷನ್ ಯಾವ ಥರ ಐತ್ರಿ sir?
Engine condition good condition ಐತೆ ಸರ. ಬಾಡಿನೂ ಎಲ್ಲ ಕೆಲಸ ಮಾಡ್ಸಿದ್ದು ಐತೆ ಸರ.
ಓಕೆ, ಬಾಡಿ ಕೆಲಸ ಮಾಡಿಸಿದ್ರಿ ಎಲ್ಲ?
ಹಾಂ, ಎಲ್ಲ ಮಾಡ್ಸೇನಿ ಸರ್.
ಓಕೆ, ಇಂಜನ್ ಕೆಲಸನೂ ಮಾಡಿಸಿರೋ ಏನು ಸಿವಿಲ್ ಇಂಜನ್ ಐತ್ರಿ?
ಇಲ್ಲ ರೀ, ಶೋಲ್ಡ್ ಇಂಜನ್ ಐತೆ ರೀ, ಇನ್ನೂ ಮಾಡ್ಸಿಲ್ಲ ರೀ, ಅದಕ್ಕೆ ಕೈ ಹಚ್ಚಿಲ್ಲ ರೀ.
ಹ್ಞೂ, ಓಕೆ, ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕರಿಂಗ್ ಕೆಲಸ, ಗಾಡಿ ಮೇಲೆ ಕೇಸಸ್, ಓವರ್ ಸಿಗ್ನಲ್ ಜಂಪ್ ಈ ಥರ ಏನಿಲ್ಲ ರೀ ಸರ್ ಪ್ರಾಬ್ಲಮ್?
ಏನೇನು ಇಲ್ಲ ಸರ್.
ಓಕೆ, ಏನು ಬರ್ತದೆ ಸರ್ ನಿಮ್ಮ ಕೈಯಾಗ ಮೈಲೇಜ?
ಒಂದು 20, 21 ಬರಾಯ್ತು ಸರ.
21 ಬರ್ತದೆ ರೀ?
ಹ್ಞೂ.
ಓಕೆ, ಒಂದು 16, 17 ಬರ್ತದೆ ಸರ್, 18ರ ತನಕ ಬರ್ತೈತಿ ಮೈಲೇಜ್ ಇದು.
ಇಲ್ಲ ರೀ, ಇದು ಗಾಡಿ ಹೆಚ್ಚು ಓಡ್ಸ್ಯಾಡಿಲ್ಲಲ್ಲ ಸರ, ನಮಗೆ 20 ಎವರೇಜ್ ಕೊಟ್ಟತ್ ರೀ ಸರ.
ನಿಮ್ಮ ಕೈ ಮುಟ ಕೊಟ್ಟದ್ರಿ ಈಗ?
ಹಾಂ, ನಮ್ಮ ಕೈಯಾಗ ಕೊಟ್ಟದ ಸರ್.
ಹ್ಞೂ, ಓಕೆ ರೀ ಸರ್. ಏನು ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರಾ ನಿಮ್ಮ ಕಡೆಯಿಂದ?
ಏನಿಲ್ಲ ಸರ್.
ಗಾಡಿ ಒಳಗೆ ಮ್ಯೂಸಿಕ್ ಸಿಸ್ಟಮ್ ಆಗಿರ್ಬೋದು?
ಸಿಸ್ಟಮ್ ಅದು ಏನು ಹಚ್ಚಿಲ್ಲ ರೀ ನಾವು ಅದ್ರಾಗ ರೀ.
ಹ್ಞೂ, ಸೀಟ್ ಕುಷನ್ ಎಲ್ಲ ಕರೆಕ್ಟ್ ಇಟ್ಕೊಂಡಿರಿ?
ಎಲ್ಲ ಕರೆಕ್ಟ್ ಐತೆ ಸರ್.
ಓಕೆ ಸರ್, ಇನ್ನು ಡಾಕ್ಯುಮೆಂಟ್ಸ್ ನೋಡೋದಾದ್ರೆ FC, insurance ಎಲ್ಲಿ ತನಕ ಇಟ್ಟಿರಿ ಸರ್ ರನ್ನಿಂಗ್?
ಇವತ್ತು ಮಾಡ್ಸೇನಿ ನೋಡಿರಿ ಫ್ರೆಶ್.
ಮಾಡಿಸಿರಿ ಫ್ರೆಶ್ ಈಗ?
ಹಾಂ, ಇವತ್ತನ ರೀ.
ಹಿಂದ್ಗಡೆ ಪ್ಲಾಟ್ಫಾರ್ಮ್ ಎಲ್ಲ ತೊಟ್ಟಿ ಎಲ್ಲ ಕರೆಕ್ಟ್ ಐತಿಲ್ಲ ಸರ್, ಜಂಗ್ ಹತ್ತೋದು ತುಕ್ಕು ಹಿಡ್ದು?
ಎಲ್ಲ ಹೌದಾ ಗಿೌದಾ ಪ್ರಾಪರ್ಟಿ ಎಲ್ಲ ಚೆಸ್ ಗಿಸ್ ಎಲ್ಲ ನಂಬರ್ ಒನ್ ಐತೆ ಸರ್.
ಹ್ಞೂ, ಎಲ್ಲ ಏನು ಹೊಳ್ಳಿ ಇದು ಮಾಡಿಸಿರೇನು ರೀ ಅದಕ್ಕೆ?
ಎಲ್ಲ ಕಂಪ್ನಿದನೇ ಐತೆ ಸರ್, ಏನೇನು ಮಾಡ್ಸಿಲ್ಲ ರೀ ನಾವು.
ಹ್ಞೂ, ರೀಪೇಂಟ್ ಇತ್ತು ಏನೂ ಮಾಡಿಲ್ಲ ರೀ ಗಾಡಿಗೆ?
ಏನೂ ಇಲ್ಲ ಸರ್, ಒರಿಜಿನಲ್ ಪೇಂಟ್ ಐತೆ.
ಓಕೆ ಸರ್, ಇನ್ನು ಡೈರೆಕ್ಟ್ ರೇಟ್ ಅಂತ ವಿಷಯ ಬಂದಾಗ ಸರ್, ಏನು ಹೇಳ್ತೀರಿ ರೇಟ್ ಗಾಡಿಗೆ?
ನಾವು 1.70 ಹೇಳತ್ತೇವೆ ರೀ, ಹೆಚ್ಚು ಕಮ್ಮಿ ಆಗ್ತದೆ ಸರ್.
1,70,000 ಹೇಳತ್ರಿ, ಹೆಚ್ಚು ಕಡಿಮೆ ಆಗುತ್ತೆ. 2011 ಮಾಡಲು, ಸೆಕೆಂಡ್ ಓನರು.
ಹ್ಞೂ ಸರ್.
ಕೊಡೋ ರೇಟ್ ಏನಾದ್ರಿ ಸರ್ ನಿಮ್ಮದು? ಒಂದು ರೇಟ್ ಹೇಳ್ರಿ ಕರೆಕ್ಟ್.
1.55ರ ಮಟ್ಟ ಐತೆ ಸರ್.
1,55,000ರ ತನಕ ಕೊಡ್ತೀರಿ?
ಹ್ಞೂ ಸರ್.
ಇದೇನು ಫೈನಲ್ ರೇಟ್ ಮಾಡ್ತೀರೋ ಏನು ಬಂದ್ರೆ ನಿಮ್ಮ ಹತ್ರ ಇನ್ನೂ ಹೆಚ್ಚು ಕಡಿಮೆ ಆಗುತ್ತೆ ರೀ?
ಹಾಂ. ಫೈನಲ್ನ ಸರ್.
ಫೈನಲ್ ಮಾಡ್ತೀರಿ?
ಹ್ಞೂ ಸರ್.
ನೋಡಿರಿ, ಫೈನಲ್ಗೆ ಅಂತೇಳಿ ಕೊಡಬೇಡ್ರಿ. ಆದಷ್ಟು ನಮ್ಮ ಕಡೆ ಅಂತ ಹೋದ್ರೆ ಇನ್ನೂ ಸ್ವಲ್ಪ ಹೆಚ್ಚು ಕಡಿಮೆ ಕೊಡೋ ಪ್ರಯತ್ನ ಮಾಡಿ ಸರ್. ಯಾಕಂದ್ರೆ 2011 ಮಾಡಲ್ಲ ಇದು.
ಸರ, ಇದಕ್ಕೆ ಡಿಮಾಂಡ್ ಐತೆ ಸರ. ಗಾಡಿ ಹೆಚ್ಚು ಯೂಸ್ ಮಾಡಲ್ಲ ರೀ ನಾವು, ಎಲ್ಲ ಒರಿಜಿನಲ್ ಐತೆ ಸರ. ಪಾಸಿಂಗ, ಇನ್ಶೂರೆನ್ಸ ಫ್ರೆಶ್. ಈಗ ₹21,000 ಬಿತ್ತು ರೀ ಈಗ ಮಾಡ್ಸ್ಕೊಂಬಂದು ನಾವು.
Okay sir, okay okay.
ಹ್ಞೂ.
ನೋಡಿರಿ, ಆದಷ್ಟು ನಮ್ಮ ಕಡೆಯಿಂದ ಬಂದವ್ರಿಗೆ ಇನ್ನೂ ಸ್ವಲ್ಪ ನಾಲ್ಕೈದು ಸಾವಿರ ಆದಷ್ಟು ನೋಡ್ಕೊಡೋ ಪ್ರಯತ್ನ ಮಾಡಿ ಅಂತ.
Okay okay sir.
Okay, ಇದು ಲೊಕೇಶನ್ ರೀ ತಮ್ಮದು?
MKHubliVehicleDealtata sir.
ಇದೇ ಐತ್ರಿ ತಮ್ಮ ಕಾಂಟ್ಯಾಕ್ಟ್ ನಂಬರು?
ಹಾಂ, ಇದೇ ನಂಬರ್ ಸರ್.
ಓಕೆ ರೀ, ಅಪ್ಡೇಟ್ ಮಾಡಿರ್ತೀನಿ ನೋಡಿ, ಇದು ಮಾಡಿಕೊಡಿ. Thank you sir.
Okay sir.